ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನು ತಮ್ಮಲ್ಲಿಗೆ ಬರುವನೆಂಬ ಸುದ್ದಿಯನ್ನು ಕೇಳಿ ಧೃತರಾಷ್ಟ್ರನು ಪರಮ ಸಂತುಷ್ಟನಾಗಿ ಅವನನ್ನು ನೋಡಲು ಕಣ್ಣಿದ್ದವರೇ ಪರಮ ಭಾಗ್ಯಶಾಲಿಗಳೆಂದು ಹೇಳಿ ಕುರುಡನಾದ ತನ್ನ ಸ್ಥಿತಿಗಾಗಿ ಕೊರಗಿದುದು ಎಂಬ ಎಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ಪಾಪಿಯಾದ ನನಗೆ ಆ ವಾಸುದೇವನನ್ನು ಸಮೀಪದಲ್ಲಿದ್ದು ಕಣ್ಣಿಂದ ನೋಡಲು ಭಾಗ್ಯವಿಲ್ಲ. ಉತ್ತಮವಾದ ತನ್ನ ದಿವ್ಯ ಶರೀರದಿಂದ ದಿಕ್ಕು ವಿದಿಕ್ಕುಗಳೆಲ್ಲವನ್ನು ಬೆಳಗುವಂತಿರುವ ಆ ಕೃಷ್ಣನನ್ನು ಕಣ್ಣಾರೆ ನೋಡುವವರೇ ಮಹಾಭಾಗ್ಯಶಾಲಿಗಳು. ಭಾರತ ಕುಲಕ್ಕೆ ಪೂಜ್ಯವಾಗಿಯೂ ಸೃಂಜಯರಿಗೆ ಕ್ಷೇಮಕರವಾಗಿಯೂ ಶ್ರೇಯಕಾಂಕ್ಷಿಗಳಿಗೆ ಬದುಕಿರಬೇಕೆಂಬುವರಿಗೆ ಆದರಣೀಯವಾಗಿಯೂ ಕೊನೆಗಾಲವು ಸಮೀಪಿಸಿದವರಿಗೆ ಅಗ್ರಾಹ್ಯವಾಗಿಯೂ ಅನಿಂದ್ಯವಾಗಿಯೂ ಇರುವ ಮಾತುಗಳನ್ನು ಆಡತಕ್ಕ ಆ ಕೃಷ್ಣನು ನಿತ್ಯೋದಯವುಳ್ಳವನು. ಸುಕೃತ ನೆನೆಸಿಕೊಂಡು ಸ ಸಾತ್ವತ ನೆನೆಸಿಕೊಂಡು ಲೋಕಕ್ಕೆಲ್ಲ ಅವನೊಬ್ಬ ತಾನೊಬ್ಬನೇ ವೀರನೆನಿಸಿದವನು. ಶತ್ರುಗಳನ್ನು ಹುಟ್ಟಡಗಿಸತಕ್ಕವನು, ತನ್ನ ವೈರಿಗಳ ಯಶಸ್ಸನ್ನು ನಾಶಗೊಳಿಸತಕ್ಕವನು, ಮಹಾತ್ಮನು, ಶತ್ರು ಸಂಹಾರಕನು, ಸರ್ವೋತ್ತಮನು, ಯಾವಾಗಲೂ ಎಲ್ಲರಿಗೂ ಪ್ರಿಯವಾದ ಮಾತನ್ನೇ ಆಡತಕ್ಕವನು, ವೃಷ್ಣಿ ಕುಲ ತಿಲಕನು ಆದ ಆ ಭಗವಂತನನ್ನು ನಾವೆಲ್ಲರೂ ಒಂದಾಗಿ ಸೇರಿ ನೋಡುವ ಭಾಗ್ಯಕ್ಕೆ ಈಗ ಕುರುಗಳು ಪಾತ್ರರಾಗಿರುವರು. ನಮ್ಮೆಲ್ಲರನ್ನೂ ಅವನು ತನ್ನ ಮಾತುಗಳಿಂದ ಮರುಳಾಗಿಸುವನು. ಸನಾತನ ಮಹರ್ಷಿ ಎನಿಸಿಕೊಂಡವನು, ಆತ್ಮಜ್ಞನು, ವಾಕ್ಕುಗಳಿಗೆ ಸಮುದ್ರದಂತೆ ಇರುವವನು, ಕೈಯಲ್ಲಿ ಹಿಡಿಯುವ ಕಲಶದಂತೆ ಸುಲಭ ಗ್ರಾಹ್ಯನು, ಇತರರಿಗೆ ಮೀರಲಾರದ ಮರ್ಯಾದೆ ಅಂದರೆ ಎಲ್ಲೆಯುಳ್ಳವನು, ಲೋಕವನ್ನೆಲ್ಲ ನುಂಗಿ ತನ್ನಲ್ಲಿ ಅಡಗಿಸಿಕೊಳ್ಳತಕ್ಕವನು, ಸುಪರ್ಣ ಶಬ್ದ ವಾಚ್ಯನು ಸುಪರ್ಣ ಶಬ್ದ ವಾಚ್ಯನು, ಪ್ರಜೆಗಳನ್ನೆಲ್ಲ ಅಂತ ಕಾಲದಲ್ಲಿ ಉಪಹರಿಸತಕ್ಕವನು, ಪ್ರಪಂಚಕ್ಕೆಲ್ಲ ನಿವಾಸ ಸ್ಥಾನನು ಆದ ಆ ಪರಮ ಪುರುಷನನ್ನು ನಾನು ಮೊರೆ ಹೋಗುವೆನು. ಸಹಸ್ರ ಶೀರ್ಷನು, ಪುರಾಣ ಪುರುಷನು, ಆದಿ ಮಧ್ಯಾಂತರಹಿತನು, ಅನಂತ ಕೀರ್ತಿಯುಳ್ಳವನು, ಪ್ರಪಂಚದ ಮೂಲ ಬೀಜಕ್ಕೂ ಕಾರಣಭೂತನು, ಜನ್ಮರಹಿತನು, ಶಾಶ್ವತನು, ಪರಾತ್ಪರನು ಆದ ಆ ಭಗವಂತನನ್ನು ನಾನು ಶರಣು ಹೊಂದುವೆನು. ಲೋಕತ್ರಯದ ನಿರ್ಮಾಣಕರ್ತನು, ದೇವಾಸುರ ಪನ್ನಗ ರಾಕ್ಷಸಾದಿ ದೇವಗಣಗಳಿಗೆಲ್ಲ ಆಯಾ ಪದವಿಯನ್ನು ಕೊಡತಕ್ಕವನು, ಭೂಮಿಯನ್ನು ಆಳುವ ರಾಜರಿಗೂ ಶಾಸ್ತ್ರಜ್ಞರಾದ ಬ್ರಾಹ್ಮಣರಿಗೂ ಪ್ರಧಾನನೂ ಆದ ಆ ಉಪೇಂದ್ರನನ್ನು ನಾನು ಮೊರೆ ಹೋಗುವೆನು ಎಂದನು. ಇದು ಎಪ್ಪತ್ತನೆಯ ಅಧ್ಯಾಯವು. ಇಲ್ಲಿಗೆ ಉದ್ಯೋಗ ಪರ್ವದ ಉಪಪರ್ವವಾದ ಯಾನ ಸಂಧಿ ಪರ್ವವು ಸಮಾಪ್ತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.